ಕರಾವಳಿ ಭಾಗದಲ್ಲಿ ದೇವರಿಗಿಂತಲೂ ದೈವಗಳಿಗೆ ಪ್ರಾಮುಖ್ಯತೆ ಹೆಚ್ಚು. ಕಷ್ಟ ಸುಖ ಎಲ್ಲದಕ್ಕೂ ದೈವದ ಮೊರೆ ಹೋಗೋದು ವಾಡಿಕೆ. ಈ ಭಾಗದ ರಾಜಕಾರಣಿಗಳು ಕೂಡ ದೈವಕ್ಕೆ ಹರಕೆ ಹೊತ್ತು ಸೋಲು ಗೆಲುವಿನ ಲೆಕ್ಕಾಚಾರ ಮಾಡ್ತಾರೆ. ಉಡುಪಿಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲ 5 ಸ್ಥಾನಗಳಲ್ಲಿ ಗೆದ್ದ ಬಿಜೆಪಿ ಬಬ್ಬುಸ್ವಾಮಿಗೆ ನೇಮೋತ್ಸವ ಕೊಟ್ಟು ಕೃತಜ್ಞತೆ ಹೇಳಿದೆ. ಕಮಲಕೋಲದ
ದೈವಕೃಪೆ ಇಲ್ಲದೆ ಏನೂ ಆಗೋದಿಲ್ಲ ಅನ್ನೋದು ಕರಾವಳಿಗರ ಅಚಲವಾದ ನಂಬಿಕೆ. ದೇವರಿಗಾದರೂ ನಂತರ ಪೂಜೆ ಮಾಡಬಹುದು, ಆದ್ರೆ ದೈವಗಳಿಗೆ ಕೈ ಮುಗಿಯದೆ ಮುಂದಡಿ ಇಡೋದಿಲ್ಲ. ಉಡುಪಿ ಬಿಜೆಪಿ ಕಚೇರಿಯ ಪಕ್ಕದಲ್ಲೇ ಬಬ್ಬುಸ್ವಾಮಿ ದೈವದ ಸನ್ನಿಧಾನ ಇದೆ. ಬಿಜೆಪಿಯವರು ಪ್ರತಿಯೊಂದು ಚುನಾವಣೆಗೂ ಮುನ್ನ ಬಬ್ಬುಸ್ವಾಮಿಗೆ ಕೈ ಮುಗಿದೆ ಪ್ರಚಾರಕ್ಕೆ ಹೋಗ್ತಾರೆ. ಪ್ರತಿ ಸಂಕ್ರಾಂತಿಗೆ ಪೂಜೆ ಕೊಟ್ಟು ಹರಕೆ ಹೊರುತ್ತಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಅಷ್ಟೇ, ಬಬ್ಬುಸ್ವಾಮಿಗೆ ಪೂಜೆ ಕೊಟ್ಟ ನಂತರವೇ ಪ್ರಚಾರಕ್ಕೆ ಹೊರಟಿದ್ದರು. ಜನ ಬಿಜೆಪಿಯ ಕೈ ಹಿಡಿದರು. ಎಲ್ಲ 5 ಸ್ಥಾನಗಳಲ್ಲಿ ಬಿಜೆಪಿ ಶಾಸಕರು ಆಯ್ಕೆಯಾದ್ರು. ನಗರಸಭಾ ಚುನಾವಣೆಯಲ್ಲೂ ಕ್ಲೀನ್ ಸ್ವೀಪ್ ಆಯಿತು. ಹಾಗಾಗಿ ದೈವಕ್ಕೆ ಕೃತಜ್ಞತೆ ಹೇಳೋದಕ್ಕೆ ನೇಮೋತ್ಸವ ಅಥವಾ ಕೋಲ ಸೇವೆ ನಡೆಯಿತು.
ಸ್ವಾಭಾವಿಕವಾಗಿ ನಮ್ಮ ಕರಾವಳಿ ಜಿಲ್ಲೆಯಲ್ಲಿ ನಾವು ದೇವರನ್ನು ಯಾವುದೇ ಈಶ್ವರನನ್ನು ಕೃಷ್ಣನನ್ನು ಯಾವುದೇ ರೀತಿ ಪ್ರಾರ್ಥನೆ ಮಾಡ್ತೇವೆ, ಅದೇ ರೀತಿ ಒಳ್ಳೆಯ ಕೆಲಸಗಳು ಶುಭ ಕಾರ್ಯಗಳು ನಡೆಯುವಾಗಲೆಲ್ಲ ದೇವರೆಲ್ಲ ಪ್ರಾರ್ಥನೆ ಸಲ್ಲಿಸುವಂಥ ಪರಿಪಾಠ ಇದೆ. ಸ್ವಾಭಾವಿಕವಾಗಿ ನಮ್ಮ ಚುನಾವಣಾ ಸಂದರ್ಭದಲ್ಲೂ ಕೂಡ ದೇವರು ನಮ್ಗೆ ಒಳ್ಳೇದು ಮಾಡಬೇಕು ಅನ್ನುವಂಥ ಆಸೆ ಮತ್ತು ಆಶೀರ್ವಾದಗಳನ್ನು ನಾವು ದೇವರಲ್ಲಿ ಕೇಳುವಂಥ ಪರಿಪಾಠ ಇದೆ. ನಮ್ಮ ದೈವದಲ್ಲೂ ಕೂಡ ಅದೇ ರೀತಿ ನಮ್ಮ ಜಿಲ್ಲೆಯಿಂದೆಲ್ಲ ಕೇಳಿದ್ದಾರೆ ನಮ್ಮ ಹಿತೈಷಿಗಳೆಲ್ಲ. ಹಾಗಾಗಿ ಈ ನಿಯಮವನ್ನು ಅಂದರೆ ಕೋಲವನ್ನು, ಜನಪದ ಶೈಲಿಯ ವ್ಯವಸ್ಥೆಗಳನ್ನು, ಪೂಜಾ ಪದ್ಧತಿಯನ್ನು ನಾವು ನಂಬ್ಕೊಂಡು ಬಂದವರು.
ಬಬ್ಬುಸ್ವಾಮಿ, ತನ್ನಿಮಾನಿಗ, ಪಂಜುರ್ಲಿ, ಗುಳಿಗ, ಧೂಮಾವತಿ, ಬಂಟ, ನೀಚ ದೈವ ಇವು ಕರಾವಳಿಯ ಆರಾಧ್ಯ ದೈವಗಳು. ಎಲ್ಲ ದೈವಗಳಿಗೂ ನೇಮೋತ್ಸವ ಮಾಡಿ ಸಂತುಷ್ಟಿಗೊಳಿಸಲಾಯಿತು. ಒಂದು ರಾತ್ರಿ 2 ಹಗಲು ನಡೆದ ಈ ನೇಮೋತ್ಸವದಲ್ಲಿ ಉಡುಪಿ ಜಿಲ್ಲೆಯ ಎಲ್ಲ 5 ಶಾಸಕರು ಭಾಗಿಯಾಗಿದ್ದರು. ರಾತ್ರಿ ಇಡೀ ಕುಳಿತು ದೈವದ ದರ್ಶನ ನೋಡಿದರು. ಸಂಸತ್ನಲ್ಲಿ ಬಜೆಟ್ ಮಂಡನೆ ಮುಗಿಯುತ್ತಿದ್ದಂತೆ ಧಾವಿಸಿ ಬಂದ ಶೋಭಾ ಕರಂದ್ಲಾಜೆ ರಾತ್ರಿ ಇಡೀ ಕುಳಿತು ದೈವದ ಸಂಪ್ರೀತಿಗೆ ಪ್ರಾರ್ಥಿಸಿದರು. ಮುಂದಿನ ಲೋಕಸಭಾ ಚುನಾವಣೆಯಲ್ಲೂ ಬಿಜೆಪಿಗೆ ಗೆಲುವನ್ನ ಕರುಣಿಸುವಂತೆಯೂ ದೈವಗಳ ಬಳಿ ಪ್ರಾರ್ಥಿಸಲಾಯಿತು.
ದೈವದ ಅನುಗ್ರಹ ನಮಗಾಗಲಿ ಎಂಬ ಉದ್ದೇಶದಿಂದ ಬೇರೆ ಯಾವುದೇ ಉದ್ದೇಶದಿಂದಲ್ಲ. ದೈವದ ಅನುಗ್ರಹ ಹಿಂದೆ ನಮಗೆ ಆಗಿದೆ, ಮುಂದಕ್ಕೂ ಆಗಲಿ ಎಂಬ ಕಾರಣಕ್ಕಾಗಿ ನಾವೇನಾದರೂ ಕೊಡೋದಿದ್ದರೆ ಹರಿಕೆಯನ್ನು ಆದಷ್ಟು ಶೀಘ್ರ ಕೊಟ್ಟರೆ ಒಳ್ಳೆಯದು ಎಂಬ ಕಾರಣಕ್ಕೆ ಈ ಒಂದು ಸೇವೆಯನ್ನು ಕೊಟ್ಟಿದ್ದೇವೆ. ದೈವಗಳು ಸಂತೋಷ ಆಗಿದ್ದಂತೆ ಅನುಗ್ರಹವನ್ನು ಮಾಡಿದ್ದಾರೆ. ಮುಂದಕ್ಕೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಈ ದೈವಗಳ ಅನುಗ್ರಹ ಇರಲಿ ಅಂತ ಕೃಷ್ಣ ಮುಖ್ಯ ಪ್ರಾಣ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.
ಕಮಲ ಕೋಲದಲ್ಲಿ ಜಿಲ್ಲೆಯ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿ ಅದ್ದೂರಿತನ ಹೆಚ್ಚಿಸಿದ್ರು. ಬಿಜೆಪಿ ಅಂತಲ್ಲ, ಈ ಹಿಂದೆ ಚಿತ್ರನಟಿ ರಮ್ಯಾ ಉಡುಪಿ ಭೇಟಿಯ ಸಂದರ್ಭದಲ್ಲಿ ಇದೇ ದೈವಕ್ಕೆ ಬೆಳ್ಳಿಯ ಆಭರಣ ಮಾಡಿಸಿಕೊಟ್ಟು ದೈವ ಕೃಪೆಗೆ ಪಾತ್ರರಾಗಿದ್ದನ್ನ ಇಲ್ಲಿ ನಾವು ಸ್ಮರಿಸಬಹುದು. Pramod Suvarna Katpadi, Namma Kudla News 24x7.